Hello friends, welcome to Vids Passion. ನಮ್ಮನೆ ವರಮಹಾಲಕ್ಷ್ಮಿ ಅನ್ನೋ ವಿಡಿಯೋದಲ್ಲಿ ಈ ಸ್ವೀಟ್ ಯಾವುದು ಗೆಸ್ ಮಾಡಿ ಅಂತ ಹೇಳಿ ತಿಳಿಸಿದ್ದೆ ಅಲ್ವಾ? ಹಾಗಾಗಿ ಇವತ್ತಿನ ದಿನ ನಾನು ಈ ಸ್ವೀಟ್ನ ಮನೇಲಿನೇ ಯಾವ ರೀತಿ ರೆಡಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ನೀವು ಫಸ್ಟ್ ಟೈಮ್ ಮಾಡ್ತಾಯಿದ್ರೂ ಕೂಡ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗಬೇಕು. ಆ ರೀತಿ ಮಾಡಬೇಕು ಅಂದರೆ ನಾನು ಹೇಳೋ ಅಳತೆನಲ್ಲಿನೇ ಈ ಒಂದು ಸ್ವೀಟ್ನ ರೆಡಿ ಮಾಡಿ ನಿಮಗೆ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಮನೆಯವರೆಲ್ರಿಗೂ ಇಷ್ಟ ಆಗೋ ರೀತಿಯಲ್ಲಿ ನೀವು ಕೂಡ ಮಾಡ್ತೀರಾ. ಮೊದಲಿಗೆ ಈ ಸ್ವೀಟ್ನ ರೆಡಿ ಮಾಡೋದಕ್ಕೆ ಒಂದು ದೊಡ್ಡ ಬೌಲಲ್ಲಿ ನಾನು ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ನನಗೆ ಹಂಡ್ರೆಡ್ ಪೀಸ್ ಸ್ವೀಟ್ ಬೇಕಾಗಿರೋದ್ರಿಂದ ನಾನು ಈ ದೊಡ್ಡ ಬೌಲಲ್ಲಿ ಅಳತೆನ ತಗೊಳ್ತಾ ಇದ್ದೇನೆ. ನೀವು ಮನೆಯಲ್ಲಿ ಇರೋರಿಗೆ ಅಷ್ಟೇ ಮಾಡ್ತಾ ಇದ್ದರೆ ನೀವು ಚಿಕ್ಕ ಬೌಲಲ್ಲಿ ಅಳತೆನ ತಗೊಳ್ಳಿ ಹಿಟ್ಟನ್ನು. ಅದೇ ಬೌಲ್ನ ಅಳತೆನಲ್ಲಿನೇ ನಾನು ಅರ್ಧ ಬೌಲ್ ಆಗುವಷ್ಟು ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ಕಾಲು ಟೀ ಸ್ಪೂನ್ ಉಪ್ಪು ಹಾಕಿ ನೀಟಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪನ್ನು ಹಾಕೋದ್ರಿಂದ ನಿಮಗೆ ಟೇಸ್ಟ್ ತುಂಬಾ ಚೆನ್ನಾಗಿ ಆಗುತ್ತೆ. ಹಾಗೆಯೇ ನಾನಿಲ್ಲಿ ಒನ್ ಕಪ್ ಆಗುವಷ್ಟು ತುಪ್ಪನ ತೊಗೊಂಡಿದ್ದೀನಿ. ಇದನ್ನು ಕಾಯಿಸಿ ಆರಿಸಿದಂತಹ ತುಪ್ಪನ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು ಟೂ ಹಂಡ್ರೆಡ್ ಗ್ರಾಮ್ನಷ್ಟು ತುಪ್ಪನ ತೊಗೊಂಡಿದ್ದೀನಿ. ನಿಮಗೆ ಈ ಒಂದು ಅಳತೆ ಗೊತ್ತಾಗದೇ ಇದ್ದರೆ ನಿಮ್ಮ ಮನೆಯಲ್ಲಿ ಟೀ ಗ್ಲಾಸ್ ಇರುತ್ತಲ್ವ, ಆ ಒಂದು ಟೀ ಗ್ಲಾಸಲ್ಲಿ ನೀವು ಚಿಕ್ಕ ಬೌಲಲ್ಲಿ ಅಳತೆನ ತೊಗೊಂಡಿದ್ದೀರಾ ಅನ್ನೋ ಹಾಗಿದ್ರೆ ಒಂದು ಟೀ ಗ್ಲಾಸಲ್ಲಿ ಮುಕ್ಕಾಲು ಟೀ ಗ್ಲಾಸ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು ಕಲಿಸ್ಕೊಳ್ಳಿ. ಈ ರೀತಿ ತುಪ್ಪನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ಹಿಟ್ಟನ್ನು ಈ ರೀತಿ ಮುಷ್ಟಿ ಮಾಡಿದಾಗ ಹಿಟ್ಟು ಬಿಗಿಯಾಗಿ ಕುತ್ಕೊಳ್ಬೇಕು. ಈ ರೀತಿ ಆದಾಗ ನೀವು ತೊಗೊಂಡಿರೋಂತಹ ತುಪ್ಪದ ಕನ್ಸಿಸ್ಟೆನ್ಸು ತುಂಬಾ ಕರೆಕ್ಟಾಗಿದೆ ಅಂತ ನೋಡಿ. ಈ ರೀತಿ ಆದಮೇಲೆ ಹಿಟ್ಟು ಬಿಟ್ಕೊಳ್ಬೇಕು. ಇಲ್ಲಾಂದರೆ ನೀವು ಜಾಸ್ತಿ ತುಪ್ಪ ಹಾಕ್ಕೊಂಡು ಅದನ್ನು ಮುದ್ದೆ ಥರ ಮಾತ್ರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೆಯೇ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ನೀಟಾಗಿ ಹಿಟ್ಟನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳಿ. ಈ ರೀತಿಯಾಗಿ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದನ್ನು ಒಂದು ಎರಡು ತಾಸು ಚೆನ್ನಾಗಿ ಸೆಟ್ ಆಗಬೇಕು. ಹಾಗಾಗಿ ಇದಕ್ಕೇನಾದರೂ ಮೇಲ್ಗಡೆ ಮುಚ್ಚಿ ಒಂದು ಎರಡು ತಾಸು ಸೈಡಲ್ಲಿ ರೆಸ್ಟ್ ಮಾಡೋದಕ್ಕೆ ಇಟ್ಬಿಡಿ. ಈ ಸ್ವೀಟ್ ಹೆಸರು ಚಿರೋಟಿ ಸ್ವೀಟ್ ಅಂತ ಹೇಳಿ. ಅಲ್ಲದೆ ಇದಕ್ಕೆ ಮತ್ತೊಂದು ಹೆಸರಿದೆ, ವರ್ಕಿ ಸ್ವೀಟ್ ಅಂತೇಳಿ ಕೂಡ ಕರೀತಾರೆ. ಎರಡು ತಾಸಲ್ಲಿ ಈ ರೀತಿ ಸೆಟ್ ಆಗಿದೆ. ಇವಾಗ ನೆಕ್ಸ್ಟ್ ಒಂದು ಜಾರ್ಗೆ ಒನ್ ಬೌಲ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡು ಇದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಬೇಕು. ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪ ತರಿ ತರಿ ಆಗಿರಬೇಕು. ಇದಕ್ಕೇ ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಳ್ಬೇಕು. ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಸ್ವೀಟ್ ಮಾಡೋದಕ್ಕೆ ಪಾಕ ಏನು ಬೇಡ, ಈ ರೀತಿ ಸಕ್ಕರೆ ಪುಡಿ ಇದ್ದರೆ ಸಾಕು. ನೆಕ್ಸ್ಟು ಒಂದು ಪ್ಯಾನ್ಗೆ ಒಂದು ಬೌಲ್ ಆಗುವಷ್ಟು ನಾನು ತುಪ್ಪನ ತೊಗೊಂಡಿದ್ದೀನಿ. ಅಂದರೆ ಎರಡು ಟೀ ಗ್ಲಾಸ್ ಆಗುವಷ್ಟು ತುಪ್ಪನ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಆರು ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ನೀಟಾಗಿ ಒಂದು ಪೇಸ್ಟ್ ಕನ್ಸಿಸ್ಟೆನ್ಸಿ ಆಗಬೇಕು, ಆ ರೀತಿಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಒಂದು ಸ್ವೀಟಿಗೆ ಈ ಒಂದು ಪೇಸ್ಟ್ ತುಂಬಾ ಇಂಪಾರ್ಟೆಂಟು. ಹಾಗಾಗಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಸ್ವಲ್ಪ ಲಿಕ್ವಿಡ್ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ತುಂಬಾ ಈಸಿ ಆಗುತ್ತೆ. ಮನೇಲಿ ಡೈಲಿ ಚಪಾತಿ ಮಾಡ್ತೀರಾ ಅಲ್ವಾ, ಅದೇ ಸೈಜಲ್ಲಿನೇ ನೀವು ಕೂಡ ಹತ್ತು ಪೂರಿಗಳನ್ನು ಈ ರೀತಿ ಚಪಾತಿ ಸೈಜಲ್ಲಿನೇ ಲಟ್ಸಿ ಸೈಡಲ್ಲಿ ಇಟ್ಕೊಂಡಿರಿ. ಇವಾಗ ಒಂದೊಂದೇ ಪೂರಿನ ಈ ರೀತಿ ಇಟ್ಟು ಅದ್ರ ಮೇಲ್ಗಡೆ ಅಕ್ಕಿ ಮತ್ತು ತುಪ್ಪದ ಪೇಸ್ಟ್ ಏನಿದೆ ಅದನ್ನು ಪೂರ್ತಿಯಾಗಿ ಸ್ವಲ್ಪನೂ ಜಾಗ ಬಿಡದೇ ಸ್ಪ್ರೆಡ್ ಮಾಡಿ ಮತ್ತೊಂದು ಪೂರಿನ ಇಟ್ಟು ಅದ್ರ ಮೇಲ್ಗಡೆ ಕೂಡ ನೀವು ಆ ಒಂದು ತುಪ್ಪದ ಪೇಸ್ಟನ್ನು ಸ್ಪ್ರೆಡ್ ಮಾಡಿ ಮತ್ತೆ ಅದ್ರ ಮೇಲ್ಗಡೆ ಪೂರಿನ ಇಟ್ಕೊಳ್ತಾ ಹೋಗಬೇಕು. ಇದೇ ರೀತಿ ನಾನು ಇಲ್ಲಿ ಐದು ಪೂರಿಗಳನ್ನು ಒಂದ್ರ ಮೇಲ್ಗಡೆ ಒಂದು ಇಡ್ತಾ ಇದ್ದೀನಿ. ನಾನು ಐದು ಪೂರಿ ಮಾತ್ರ ಇಡ್ತಾ ಇದ್ದೀನಿ. ನೀವು ಎಂಟು ಅಥವಾ ಹತ್ತು ಪೂರಿ ಬೇಕಾದ್ರೂ ಈ ರೀತಿ ರೆಡಿ ಮಾಡ್ಕೊಳ್ಬಹುದು. ಜಾಸ್ತಿ ಪೂರಿಗಳನ್ನು ಇಟ್ಟರೆ ನಿಮಗೆ ಜಾಸ್ತಿ ಪದ್ರ ಪದರಾಗಿ ಸ್ವೀಟ್ ಸಿಗುತ್ತೆ. ನೋಡಿ, ಈ ರೀತಿ ಎಲ್ಲವನ್ನು ಹಾಕಾದ್ಮೇಲೆ ಈ ರೀತಿ ನೀಟಾಗಿ ನೀವು ರೋಲ್ ಮಾಡ್ಕೊಳ್ಬೇಕು. ಮೇಲ್ಗಡೆ ಇರೋವಂತಹ ಪುರಿಗೂ ಕೂಡ ನೀವು ಈ ಒಂದು ತುಪ್ಪ ಮತ್ತು ಅಕ್ಕಿ ಹಿಟ್ಟಿನ ಪೇಸ್ಟ್ ಏನಿದೆ ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡಿನೇ ಈ ರೀತಿ ರೋಲ್ನ ರೆಡಿ ಮಾಡಿಕೊಂಡು ಇಟ್ಕೊಂಡಿರಿ. ಇದೇ ರೀತಿನಲ್ಲಿನೇ ಮೂರಿಂದ ನಾಲ್ಕು ರೋಲ್ನ ರೆಡಿ ಮಾಡಿ ಇಟ್ಕೊಂಡಿರಿ. ಈ ಸ್ವೀಟ್ನ ರೆಡಿ ಮಾಡೋದಕ್ಕೆ ನಾವು ಸಕ್ಕರೆ ಪಾಕನ ಯೂಸ್ ಮಾಡ್ತಾ ಇಲ್ಲ, ಸಕ್ಕರೆ ಪುಡಿನ ಯೂಸ್ ಮಾಡ್ತಾ ಇರೋದ್ರಿಂದ ಸ್ವೀಟು ತುಂಬಾ ಲೈಟಾಗಿರುತ್ತೆ. ಹಾಗಾಗಿ ಯಾರೇ ಸ್ವೀಟ್ ತಿನ್ನುವಂಥವ್ರು ಕೂಡ ನಂಗೆ ಒಂದೇ ಒಂದು ಸ್ವೀಟ್ ಸಾಕು ಅಂತ ಅನ್ನೋರು ಕೂಡ ನಾಲ್ಕರಿಂದ ಐದು ಸ್ವೀಟ್ ತಿನ್ನೋದಂತೂ ಗ್ಯಾರಂಟಿ. ಈ ಸ್ವೀಟ್ ಎಲ್ಲ ಫಂಕ್ಷನ್ ಮತ್ತು ಪಾರ್ಟಿಗೆ ತುಂಬಾ ಸೂಟ್ ಆಗುತ್ತೆ. ಹಾಗಾಗಿ ನೀವು ಮನೆಯಲ್ಲಿ ಯಾವುದಾದ್ರೂ ಫಂಕ್ಷನ್ಸ್ ಅಥವಾ ಪಾರ್ಟಿನ ಮಾಡ್ತಾ ಇದ್ದೀರಾ ಅಂದರೆ ಈ ಒಂದು ಸ್ವೀಟ್ನ ಫಟಾಫಟ್ ಅಂತ ಹೇಳಿ ರೆಡಿ ಮಾಡ್ಕೊಳ್ಬಹುದು. ಈ ರೀತಿ ಮೊದಲೇ ನಾಲ್ಕರಿಂದ ಐದು ರೋಲ್ನ ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ನೀವು ಬೇಗ ಬೇಗನೆ ಇದನ್ನು ನೀಟಾಗಿ ರೋಲ್ ಮಾಡಿಕೊಂಡು ಕಟ್ ಮಾಡಿಕೊಂಡು ನೀವು ಪುರಿನ ರೆಡಿ ಮಾಡ್ಕೊಳ್ಳೋದ್ರಿಂದ ಎಣ್ಣೆ ಕಾದಿರುತ್ತೆ. ಹಾಗಾಗಿ ಬೇಗ ಬೇಗ ನೀವು ಸ್ವೀಟ್ನ ರೆಡಿ ಮಾಡ್ಕೊಳ್ಬಹುದು. ಇವಾಗ ಎಲ್ಲ ರೋಲನ್ನು ರೆಡಿ ಮಾಡ್ಕೊಂಡಿದ್ದಾಗಿದೆ. ಇವಾಗ ನೆಕ್ಸ್ಟು ನೀವು ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡ್ಕೊಳ್ಳೋ ಅಂಥ ಸೈಜ್ ಕೂಡ ನೀವು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಯಾಕೆಂದರೆ ನೀವು ಮತ್ತೆ ಅದನ್ನು ರೌಂಡಾಗಿ ಮಾಡಿಕೊಂಡು ಲಟ್ಸೋದ್ರಿಂದ ತುಂಬ ದಪ್ಪ ಆಗಬಾರ್ದು, ತೆಳುವಾಗಬೇಕು. ಹಾಗಾಗಿ ಚಿಕ್ಕ ಸೈಜಲ್ಲಿನೇ ಕಟ್ ಮಾಡಿಟ್ಕೊಳ್ಳಿ.
ಕಟ್ ಮಾಡಿಕೊಂಡು ಈ ರೀತಿ ಆ ಒಂದು ಕಟ್ ಮಾಡಿರುವಂಥ ಪೀಸ್ನ ಈ ರೀತಿ ಪ್ರೆಸ್ ಮಾಡಿ, ಲೈಟಾಗಿ ಪ್ರೆಸ್ ಮಾಡಿದಾಗ ಅಲ್ಲಿ ನೋಡ್ಬೋದು ನೀವು ಯಾವ ರೀತಿ ನಿಮಗೆ ಪದರ ಪದರಾಗಿ ಕಾಣಿಸ್ತಾ ಇದೆ ಅಂತ. ಈ ರೀತಿ ಎಲ್ಲವನ್ನು ಪ್ರೆಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಚ್ಕೊಂಡು ಲಟ್ಟಿಸ್ಕೊಳ್ಬೇಕು ರೌಂಡಾಗಿ. ಸ್ವಲ್ಪ ತೆಳುವಾಗಿಯೇ ಲಟ್ಟಿಸ್ಕೊಳ್ಳಿ, ದಪ್ಪವಾಗಿ ಲಟ್ಟಿಸ್ಕೊಂಡ್ರೆ ನಿಮಗೆ ಕ್ರಿಸ್ಪಿನೆಸ್ಸು ತುಂಬಾ ಕಡಿಮೆ ಆಗುತ್ತೆ. ಹಾಗಾಗಿ ಸ್ವಲ್ಪ ತೆಳುವಾಗಿ ಲಟ್ಟಿಸ್ಕೊಳ್ಳೋದ್ರಿಂದ ನೀವು ಇದನ್ನು ಗೋಲ್ಡನ್ ಬ್ರೌನ್ ಆಗೋ ರೀತಿಯಲ್ಲಿ ಫ್ರೈ ಮಾಡೋದ್ರಿಂದ ನಿಮಗೆ ಕ್ರಿಸ್ಪಿನೆಸ್ ಜಾಸ್ತಿ ಇರುತ್ತೆ. ಎಣ್ಣೆನ ಕಾಯೋದಕ್ಕೆ ಒಂದು ಸೈಡಲ್ಲಿ ಇಟ್ಟು ನೆಕ್ಸ್ಟು ನಾನು ಈ ರೀತಿ ಪೂರಿಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ಪದರ ಪದರಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಇವಾಗ ಎಣ್ಣೆ ಏನೋ ಕಾದಿದೆ, ಹಾಗಾಗಿ ಒಂದೊಂದಾಗಿಯೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ನೀವು ಬಾಣಲೆ ಪೂರ್ತಿ ತುಂಬುವಷ್ಟು ಹಾಕೋದಕ್ಕೆ ಹೋಗಬೇಡಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಡಿಮೆ ಹಾಕಿ ನೀವು ಲೈಟಾಗಿ ಅವುಗಳನ್ನು ಪ್ರೆಸ್ ಮಾಡಿ ನೀವು ಆ ಒಂದು ಪೂರಿಗಳನ್ನು ವೈಟಾಗಿ ನೀವು ಫ್ರೈ ಮಾಡಬೇಡಿ, ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಬೇಕು ಆ ರೀತಿ ಫ್ರೈ ಮಾಡಿ. ಆ ರೀತಿ ಫ್ರೈ ಮಾಡೋದ್ರಿಂದ ನಿಮಗೆ ಜಾಸ್ತಿ ಕ್ರಿಸ್ಪಿಯಾಗಿ ಈ ಒಂದು ಸ್ವೀಟ್ ರೆಡಿ ಆಗುತ್ತೆ. ಹಾಗೆಯೇ ಬಿಸಿ ಇರುವಾಗಲೇ ಹೊರಗಡೆ ತೆಗಿತೀರಲ್ವ, ಬಿಸಿ ಇರುವಾಗಲೇ ಈ ರೀತಿ ಸಕ್ಕರೆ ಪುಡಿನ ಅದ್ರ ಮೇಲ್ಗಡೆ ಉದುರಿಸ್ಬೇಕು. ಬಿಸಿ ಇದ್ದಾಗ ಸಕ್ಕರೆ ಪುಡಿನ ಅದು ಚೆನ್ನಾಗಿ ಹೀರ್ಕೊಳ್ಳೋದ್ರಿಂದ ಸ್ವೀಟು ತುಂಬಾ ಚೆನ್ನಾಗಾಗುತ್ತೆ. ನೋಡಿದ್ರಲ್ವಾ ಈ ಸ್ವೀಟ್ನ ರೆಡಿ ಮಾಡೋದು ಎಷ್ಟು ಈಸಿ ಅಂತ. ಮತ್ತ್ಯಾಕೆ ತಡ ಮಾಡ್ತಾ ಇದ್ದೀರಾ? ನೀವು ಕೂಡ ಈ ಸ್ವೀಟ್ನ ರೆಡಿ ಮಾಡಿ ಯಾವ ರೀತಿ ಸ್ವೀಟ್ ಇದೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ಕನ್ನಡವಾಗಿರು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಬಾಯ್.